ಎಸ್, ಎರಡೂ ಪಕ್ಷಗಳ ಪ್ಲಸ್ ಪಾಯಿಂಟ್ ಹಾಗೇನೆ ಮೈನಸ್ ಪಾಯಿಂಟ್ಗಳನ್ನ ಗಮನಿಸಿದ್ರೆ ಪ್ರಬಲ ಅಭ್ಯರ್ಥಿಗಳ ಹುಡುಕಾಟದಲ್ಲಿ ಎರಡೂ ಪಕ್ಷಗಳು ಇವೆ. ಆದರೆ ಇಲ್ಲಿ ಮುಂದಿನ ಹಂತದಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಒಂದಷ್ಟು ಆಕಾಂಕ್ಷಿಗಳಿದ್ದಾರೆ. ಕಾಂಗ್ರೆಸ್ನಲ್ಲಾಗಬಹುದು, ಬಿಜೆಪಿಯಲ್ಲೂ ಕೂಡ ಆಗಬಹುದು. ಹಾಗಾದ್ರೆ ಯಾರೆಲ್ಲ ಈ ಬಾರಿ ಎರಡೂ ಪಕ್ಷದಲ್ಲಿ ಬಿಜೆಪಿ ಹಾಗೇನೆ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ರೇಸ್ನಲ್ಲಿ ಇದ್ದಾರೆ ಎನ್ನುವಂಥದ್ದನ್ನ ಗಮನಿಸ್ತಾ ಹೋಗೋದಾದ್ರೆ ಪ್ರಬಲ ಅಭ್ಯರ್ಥಿಗಳು ಇಲ್ಲಿ ಇದ್ದಾರೆ. ಆದ್ರೆ ಇವರಿಗೆ ಟಿಕೆಟ್ ಸಿಗುತ್ತಾ? ಕೆ ಇ ಕಾಂತೇಶ್ ಈಶ್ವರಪ್ಪನವರ ಪುತ್ರ ಬಿಜೆಪಿಯಿಂದ, ಬಿ ಸಿ ಪಾಟೀಲ್ ಮಾಜಿ ಸಚಿವರು, ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸೋತಿದ್ದಾರೆ. ಈ ಬಾರಿ ಲೋಕಸಭೆ ಚುನಾವಣೆಯ ಟಿಕೆಟ್ ನನಗೆ ಬೇಕು ಅಂತ ಹೇಳ್ತಾ ಇದ್ದಾರೆ ಬಿಜೆಪಿ ಪಕ್ಷದಿಂದ. ಹಾಗೆಯೇ ಶಿವರಾಜ್ ಸಜ್ಜನ್ ಬಿಜೆಪಿಯಿಂದ, ಅವರು ಕೂಡ ಆಕಾಂಕ್ಷಿ, ಪ್ರಬಲ ಆಕಾಂಕ್ಷಿ. ಇನ್ನೊಂದು ಕಡೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಈ ಬಾರಿ ಬೊಮ್ಮಾಯಿ ಅವರಿಗೆ ಟಿಕೆಟ್ ಸಿಗತ್ತಾ? ಯಾಕಂತ ಹೇಳಿದ್ರೆ ಲಿಂಗಾಯತ ಮತಗಳು ಜಾಸ್ತಿಯಾಗಿ ಇವೆ ಎಲ್ಲ ಒಂದು ಕಡೆಯಲ್ಲಿ. ಬಿಜೆಪಿ ಹೈಕಮಾಂಡ್ ಇಲ್ಲಿ ಬೊಮ್ಮಾಯಿ ಅವರಿಗೂ ಕೂಡ ಟಿಕೆಟ್ ಕೊಟ್ಟರೆ ಅಚ್ಚರಿ ಇಲ್ಲ ಎನ್ನಲಾಗ್ತಾ ಇದೆ. ಹಾಗೆಯೇ ಡಾಕ್ಟರ್ ಮಹೇಶ್ ನಾಲವಾಡ್ ಇವರು ಕೂಡ ಬಿಜೆಪಿಯಿಂದ ಆಕಾಂಕ್ಷಿ. ಹಾಗೆಯೇ ಕಾಂಗ್ರೆಸ್ ಪಕ್ಷದಿಂದ ನೋಡ್ತಾ ಹೋಗೋದಾದ್ರೆ ಸಲೀಂ ಅಹಮದ್ ಕಾಂಗ್ರೆಸ್ ಪಕ್ಷದಿಂದ, ಆನಂದ ಗಡ್ಡದೇವರ ಮಠ ಕಾಂಗ್ರೆಸ್ ಪಕ್ಷದಿಂದ ಆಕಾಂಕ್ಷಿ, ಇವರು ಕೂಡ ಹೈಕಮಾಂಡ್ ಇವರಿಗೆ ಮಣೆ ಹಾಕುತ್ತಾ. ಸಂಜೀವ ಕುಮಾರ ನೀಲಗಿರಿ ಕಾಂಗ್ರೆಸ್ನವರು, ಹಾಗೆಯೇ ಎಂ ಎಂ ಹಿರೇಮಠ ಕಾಂಗ್ರೆಸ್ನವರು. ಇವರೆಲ್ಲರೂ ಕೂಡ ಆಕಾಂಕ್ಷಿಗಳು, ಪ್ರಬಲ ಆಕಾಂಕ್ಷಿಗಳು. ಎರಡೂ ಪಕ್ಷದ ಆಕಾಂಕ್ಷಿಗಳನ್ನ ಗಮನಿಸ್ತಾ ಇದ್ದೀರಾ. ದೊಡ್ಡ ಮಟ್ಟದ ಪಟ್ಟಿಯೇ ಇದೆ. ಹೈಕಮಾಂಡ್ಗೆ ಟಿಕೆಟ್ ಹಂಚಿಕೆಯ ಸಂದರ್ಭದಲ್ಲಿ ದೊಡ್ಡ ತಲೆನೋವು ಪರಿಣಮಿಸುವಂತ ಸಾಧ್ಯತೆ ದಟ್ಟವಾಗಿ ಕಂಡು ಬರ್ತಾ ಇದೆ. ಯಾರ ಒಬ್ಬರಿಗೆ ಟಿಕೆಟ್ ಕೊಟ್ಟರು ಇನ್ನೊಬ್ರು ಬಂಡಾಯ ಹೇಳ್ತಾರಾ, ಈ ರೀತಿಯಾದಂಥ ಲೆಕ್ಕಾಚಾರ ಇದೆ. ಬಿಜೆಪಿಯಲ್ಲೂ ನಾಲ್ಕೈದು ಜನ ಇದ್ದಾರೆ, ಹಾಗೇನೆ ಕಾಂಗ್ರೆಸ್ನಲ್ಲೂ ಕೂಡ ನಾಲ್ಕೈದು ಜನ ಇದ್ದಾರೆ. ಇನ್ನೂ ಕೆಲವರ ಹೆಸರು ಕೂಡ ಕೇಳಿ ಬರ್ತಾ ಇದೆ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರಕ್ಕೆ. ಆದರೆ ಬಿಜೆಪಿ ಹೈಕಮಾಂಡ್ ಆಗಿರಬಹುದು, ಕಾಂಗ್ರೆಸ್ನ ಹೈಕಮಾಂಡ್ ಆಗಿರಬಹುದು, ಯಾರಿಗೆ ಮಣೆ ಹಾಕುತ್ತೆ ಎನ್ನುವಂಥ ದೊಡ್ಡ ಮಟ್ಟದ ಲೆಕ್ಕಾಚಾರ ಇದೆ. ಗಮನಿಸ್ತಾ ಹೋಗೋದಾದ್ರೆ ಕಾಂತೇಶ್ ಈಶ್ವರಪ್ಪನವರ ಪುತ್ರ, ಈಗಾಗಲೇ ಈಶ್ವರಪ್ಪನವರು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಸಂಚಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅಲ್ಲಿ ಓಡಾಟವನ್ನ ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಬಿ ಸಿ ಪಾಟೀಲ್ ಅವರು ನನಗೆ ಈ ಬಾರಿ ಟಿಕೆಟ್ ಬೇಕು, ಲೋಕಸಭೆ ಚುನಾವಣೆಯ ಟಿಕೆಟ್ ಬೇಕು ಅಂತೇಳಿ ಪಟ್ಟು ಹಿಡಿದಿದ್ದಾರೆ. ಅವರು ಕೂಡ ಒಂದಷ್ಟು ಓಡಾಟವನ್ನ ನಡೆಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಬಿಜೆಪಿ ಹೈಕಮಾಂಡ್ ಯಾರಿಗೆ ಮಣೆ ಹಾಕುತ್ತೆ? ಯಾಕಂತ ಹೇಳಿದ್ರೆ ಹದಿನೈದು ವರ್ಷಗಳ ಕಾಲ ಆಳ್ಕೊಂಡು ಬಂದಂತ ಒಂದು ಕ್ಷೇತ್ರವನ್ನ ಬೇರೆ ಪಕ್ಷದವರಿಗೆ ಬಿಟ್ಟು ಬೇರೆ ಪಕ್ಷದವರ ಕೈವಶ ಆಗದೇ ಇರುವಂತೆ ನೋಡ್ಕೊಳ್ಳೋಕೆ ಕೂಡ ಒಂದಷ್ಟು ರಣತಂತ್ರವನ್ನ ಆಬ್ವಿಯಸ್ಲಿ ಕಾಂಗ್ರೆಸ್ ಬಿಜೆಪಿಯವರು ಕೂಡ ಹಾಕೊಂಡಿರ್ತಾರೆ. ಆದ್ರೆ ಈ ಬಾರಿ ನಾವು ಗೆಲ್ಲೇಬೇಕು ಎನ್ನುವಂಥ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ನವರು ಇದ್ದಾರೆ. ಹೀಗಾಗಿ ಪ್ರಬಲ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವಂತ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ.
ಆಕಾಂಕ್ಷಿಗಳ ಪಟ್ಟಿ ಅತಿ ದೊಡ್ಡದಾಗಿದೆ ಎರಡೂ ಪಕ್ಷದಿಂದ. ನಾನು ಆಗ್ಲೇ ಹೇಳ್ತಾ ಇದ್ದೆ ಎಷ್ಟೆಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ಕಾಂಗ್ರೆಸ್ ಹಾಗೇನೆ ಬಿಜೆಪಿಯಲ್ಲಿ ಅನ್ನುವಂಥದ್ದಾಗಿ. ಕೊನೆಯದಾಗಿ ಯಾರಿಗೆ ಟಿಕೆಟ್ ಸಿಗಬಹುದು, ಈ ಬಗ್ಗೆ ನಮ್ಮ ಪ್ರತಿನಿಧಿ ಎಂ ಡಿ ಹಣಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಒಟ್ಟಾರೆಯಾಗಿ ಹೇಳೋದಾದ್ರೆ haveri ಮತ್ತು ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಟಿಕೆಟ್ ಫೈಟ್ ಜೋರಾಗಿದೆ. ಬಿಜೆಪಿಯಲ್ಲಿ ನಾವು ಯಾರ್ಯಾರು ಆಕಾಂಕ್ಷಿಗಳಂತ ನೋಡ್ತಾ ಹೋಗಿದರೆ ಒಂದು ಮಾಜಿ ಸಚಿವ ಬಿ ಸಿ ಪಾಟೀಲ್, ಶಿವರಾಜ್ ಸಜ್ಜನ್, ಜೊತೆಗೆ ಕಾಂತೇಶ್ ಈಶ್ವರಪ್ಪ, ಪ್ರದೀಪ್, ಜೊತೆಗೆ ಇಂತಹ ಒಂದು ಬಸವರಾಜ ಬೊಮ್ಮಾಯಿ ಅವರು, ಅಂದ್ರೆ ಪಕ್ಷದ ಹೈಕಮಾಂಡ್ ಅಲ್ಲಿ ಪಕ್ಷದ ನಾಯಕರು ಬಸವರಾಜ ಬೊಮ್ಮಾಯಿ ಅವರನ್ನ ನಿಲ್ಲಿಸಬೇಕು ಅನ್ನುವಂತ ರೀತಿಯಲ್ಲಿ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ ಅನ್ನುವಂತ ಮಾಹಿತಿ ಇದೆ. ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಸಲೀಂ ಅಹಮದ್ ಅವರು, ಜೊತೆಗೆ ಸೋಮಣ್ಣ ಬೇವಿನ ಮರದವರು, ಜೊತೆಗೆ ಆನಂದ್ ಗಡ್ಡದೇವರ ಮಠ ಅವರು, ಅದೇ ರೀತಿಯಾಗಿ ಆ ಏನಂದ್ರೆ ಸಂಜೀವ್ ಕುಮಾರ್ ನೀರಲ್ಗಿ ಅವರು, ಇಂಥ ಒಂದು ಪ್ರಮುಖವಾದಂತಹ ಹೆಸರುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಪಕ್ಷದ ಒಳಗೆ ಕಾಂಗ್ರೆಸ್ ಪಕ್ಷದಲ್ಲಿ ಏನಂದ್ರೆ ಈಗಿರ್ತಕ್ಕಂಥ ಬ್ಯಾಡಗಿ ಶಾಸಕ, ಹಾಲಿ ಶಾಸಕರಾದಂತಹ ಬಸವರಾಜ್ ಶಿವಣ್ಣ ಅವರನ್ನು ನಿಲ್ಲಿಸಬೇಕು ಅನ್ನುವಂತ ರೀತಿಯಲ್ಲಿ ಎಲ್ಲ ಎರಡೂ ಪಕ್ಷ ರಾಷ್ಟ್ರೀಯ ಪಕ್ಷಗಳ ಏನಂದ್ರೆ ಜಾತಿ ಲೆಕ್ಕಾಚಾರದ ಮೇಲೆ ಏನಂದ್ರೆ ತುಲನೆ ಮಾಡ್ತಾ ಇದ್ದೇವೆ. ಅಂದ್ರೆ ಜಾತಿವಾರು ಲೆಕ್ಕಾಚಾರವನ್ನು ಮಾಡ್ತಾ ಹೋದ್ರೆ ನಾವೇನಂದ್ರೆ ಬಿಜೆಪಿ ಭದ್ರಕೋಟೆಯನ್ನ ಚಿದ್ರಿ ಮಾಡ್ಬೋದು ಅನ್ನುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಏನಂದ್ರೆ ಒಂದು ಪ್ಲಾನ್ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಏನಂದ್ರೆ ಸತತವಾಗಿ ಹ್ಯಾಟ್ರಿಕ್ ಗೆಲುವನ್ನ ಏನು ಸಾಧಿಸಿದೆ ಬಿಜೆಪಿ ಪಕ್ಷ, ನಾಲ್ಕನೇ ಬಾರಿ ಸಹ ನಾವು ಈ haveri ಮತ್ತು ಗದಗ ಲೋಕಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟು ಕೊಡಬಾರ್ದು ಅನ್ನುವಂತ ರೀತಿಯಲ್ಲಿ ಏನಂದ್ರೆ ಒಳ ರೀತಿಯಾದಂತಹ ಕೆಲವೊಂದು ಚೂರು ರಣತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.